Hi friends, welcome back to our channel. ನಾನು ನಿಮ್ಮ ಅಶ್ವಿನಿ. ಎಲ್ಲರೂ ಹೇಗಿದ್ದೀರಾ? ನಾನಂತೂ ತುಂಬ ಚೆನ್ನಾಗಿದ್ದೀನಿ, ಹಾಗೆ ನೀವು ಕೂಡ ತುಂಬ ಚೆನ್ನಾಗಿದ್ದೀರ ಅಂತ ಅನ್ಕೋತಾ ಇದ್ದೀನಿ. ಇವತ್ತಿನ ವ್ಲಾಗಲ್ಲಿ ನಾನು ಇವತ್ತು ಚಕ್ಲಿ ಹಾಕ್ತಾಯಿದ್ದೀನಿ. ಅಂದರೆ ಬೇಸಿಗೆಗಾಲದಲ್ಲಿ ಮಿನಿಮಮ್ ಎಲ್ಲರೂ ಕೂಡ ನಾವು ಈ ಥರ ಚಕ್ಲಿಗಳ್ನ, ಸಂಡಿಗೆ, ಹಪ್ಪಳ ಈ ಥರದ್ದನ್ನು ಮನೆಗಳಲ್ಲಿ ಮಾಡ್ಕೊಳೋದು ಜಾಸ್ತಿ. ಹಾಗಾಗಿ ಇವತ್ತು ನಾನು ಕೂಡ ರೇಷನ್ ಅಕ್ಕಿಯಿಂದ ಚಕ್ಲಿ ಮಾಡೋಣ ಅಂತ ಹೇಳಿ ಚಕ್ಲಿ ಮಾಡೋದಕ್ಕೆಲ್ಲ ರೆಡಿ ಮಾಡ್ಕೋತಾ ಇದ್ದೀನಿ. ಲೈಫಲ್ಲಿ ಫಸ್ಟ್ ಟೈಮ್ ನಾನು ಇದನ್ನು ಮಾಡ್ತಾ ಇರೋವಂಥದ್ದು. ಯಾಕಂದರೆ ಮದುವೆ ಆಗಿ ಈಗ ಎಂಟರಿಂದ ಒಂಬತ್ತು ವರ್ಷ ಆಯಿತು, ಒನ್ ಟೈಮ್ ಕೂಡ ನಾನು ಮಾಡಿಲ್ಲ ಈ ಚಕ್ಲಿನ. ಇವತ್ತು ಏನೋ ಒಂದು ಎಕ್ಸ್ಪೆರಿಮೆಂಟ್ ಮಾಡ್ತಾಯಿದ್ದೀನಿ. ಮನೇಲಿ ಅಮ್ಮ ಕೂಡ ಇಲ್ಲ. ಅಕ್ಕಿ ಎಲ್ಲ ಹೆಂಗಿದ್ರು ಪೌಡರ್ ಮಾಡಿಸ್ಕೊಂಬಂದು ಇಟ್ಟಿದ್ವಲ್ಲ, ಹಿಟ್ಟು ಜರಡಿ ಮಾ ಜೀನಿಗೆ ಹಾಕ್ಸ್ಕೊಂಬಂದು ಇಟ್ಕೊಂಡಿದ್ವಿ. ನೋಡೋಣ, ಟ್ರೈ ಮಾಡೋಣ ಅಂತ ಹೇಳಿಬಿಟ್ಟು, ಮನಸ್ಸಿಗಿಂತ ದೊಡ್ಡದು ಯಾವುದೂ ಇಲ್ಲ, ಮನ್ಸು ಮಾಡಿದರೆ ಆಗ್ಬೋದು. ಅಕಸ್ಮಾತ್ ಒಂದು ಸ್ವಲ್ಪ ಏನಾದ್ರು ಮಿಸ್ಟೇಕ್ ಆಯಿತು ಅಂದರೆ ನೆಕ್ಸ್ಟ್ ಟೈಮ್ ಸರಿ ಹೋಗುತ್ತೆ ಅಂತ ಹೇಳಿಬಿಟ್ಟು ಮಾಡಿದೆ. ನನಗೆ ಅಳತೆ ಅಂದರೆ ನಾನು ಯೂಟ್ಯೂಬಲ್ಲಿ ನೋಡಿಕೊಂಡೆ ನಾನು ಮಾಡ್ಕೊಂಡಿದ್ದು. ನಿಜವಾಗ್ಲೂ ನನಗೆ ಬರೋದಿಲ್ಲ ಇದು ಮಾಡೋದಕ್ಕೆ. ಹಾಗಾಗಿ ನಾನು ಯಾವುದೂ ಕೂಡ ಫುಲ್ಲಾಗಿ ರೆಸಿಪೀಸ್ ಏನೂ ಶೇರ್ ಮಾಡ್ಕೊಂಡಿಲ್ಲ. ಯಾಕಂದರೆ ನಾನು ನೋಡಿ ಮಾಡ್ತಾ ಇರೋವಂಥದ್ದು ಯೂಟ್ಯೂಬಿಂದನೇ ಆಗಿರೋದ್ರಿಂದ ನಾನು ವಿಡಿಯೋ ಏನೂ ತೆಗಿಯೋದಕ್ಕೆ ಹೋಗಲಿಲ್ಲ. ಆದರೆ ಮೆಜರ್ಮೆಂಟ್ ಹೇಳೋ ಹಾಗಿದ್ದರೆ ನನಗೆ ಇದು ಪರ್ಫೆಕ್ಟಾಗಿ ಬಂತು. ಹಾಗಾಗಿ ಅದ್ರ ಮೆಜರ್ಮೆಂಟು ಹಾಗೆ ಏನೇನೆಲ್ಲ ಹಾಕಿದೆ ಅಂತ ಹೇಳಿ ಹೇಳ್ತೀನಿ. ವಿಡಿಯೋದಲ್ಲಿ ತುಂಬ ಐಟಮ್ಸ್ನೆಲ್ಲ ತೋರಿಸಿದ್ರು ಹಾಕೋದಕ್ಕೆ, ಬಟ್ ನಾನಿಲ್ಲಿ ಜೀರಿಗೆ ಮಾತ್ರ ಉಪಯೋಗಿಸಿದ್ದೀನಿ. ಜೀರಿಗೆನ ಸ್ವಲ್ಪ ಕುಟಾಣಿಲಿ ಹಾಕ್ಕೊಂಡು ಸ್ವಲ್ಪ ಕುಟ್ಕೊಂಡು ಇಟ್ಕೊಂಡಿದ್ದೀನಿ, ಅಂದರೆ ತರಿ ತರಿಯಾಗಿ ಕುಟ್ಟಿಟ್ಕೊಂಡಿದ್ದೀನಿ. ಆಮೇಲೆ ಸ್ವಲ್ಪ ಅಡುಗೆ ಸೋಡಾ, ಹಾಗೆ ಒಂದು ಸ್ವಲ್ಪ ಉಪ್ಪು, ಇದು ಮೇನು, ಓಕೆನಾ. ಮತ್ತು ಹಿಟ್ಟು ನಮಗೆ ಒಂದು ನಾವು ಯಾವ ಅಳತೆಯಲ್ಲಿ ಬೌಲ್ ತೊಗೊಂಡಿರ್ತೀವೋ ಅದೇ ಅಳತೆಯಲ್ಲೇ ನಾವು ನೀರು ಹಾಕಬೇಕಂದ್ರೆ ಒಂದು ಬೌಲ್ ಹಿಟ್ಟು ತೊಗೊಂಡಿದ್ದೀರಾ ಅಂದರೆ ನೀವು ಅದಕ್ಕೆ ಎರಡೂವರೆ ಬೌಲಷ್ಟು ನೀರು ಹಾಕಬೇಕಾಗತ್ತೆ ಚಕ್ಲಿಗೆ. ಮತ್ತು ನಾನಿಲ್ಲಿ ಎರಡು ಬೌಲು ತೊಗೊಂಡಿರೋದ್ರಿಂದ ನಾನು ಐದು ಕಪ್ಪಷ್ಟು ಅಂದರೆ ಐದು ಬೌಲಷ್ಟು ನೀರು ಹಾಕಿದ್ದೀನಿ, ಆಯಿತಾ. ಆ ಅಳತೆನ ಕರೆಕ್ಟಾಗಿ ನೋಡ್ಕೋಬೇಕು. ಹಾಗೆ ನೀವು ನಿಮ್ಮ ಹತ್ರ ಎಷ್ಟು ಹಿಟ್ಟಿದೆ ಅದಷ್ಟು ಹಾಕೋದಕ್ಕೆ ಹೋಗಬೇಡಿ. ಯಾಕಂದರೆ ಅಕಸ್ಮಾತ್ ತುಂಬ ತೆಳುವಾಯಿತು ಅಂದರೆ ಮತ್ತೆ ಇನ್ನೂ ಸ್ವಲ್ಪ ಹಿಟ್ಟು ಹಾಕ್ಕೊಂಡು ನಾವು ಕೂಡಿಸ್ಕೋಬೋದು. ಹಾಗಾಗಿ ಒಂದು ಸ್ವಲ್ಪ ಹಿಟ್ಟನ್ನು ಸೈಡಲ್ಲಿ ಎತ್ತಿಟ್ಬಿಟ್ಟೆ ನೀವು ಚಕ್ಲಿ ಮಾಡೋದಕ್ಕೆ ಇಟ್ಕೊಳ್ಳಿ. ಇಲ್ಲ ಅಂದರೆ ಆಮೇಲೆ ತೆಳುವಾದಮೇಲೆ ಅಯ್ಯೋ ತೆಳುವಾಗ್ಬಿಡ್ತಲ್ಲ ಹೆಂಗೆ ಮಾಡೋದು ಅಂತ ಹೇಳಿ ಯೋಚನೆ ಬಂದುಬಿಡುತ್ತೆ. ಹಾಗಾಗಿ ಒಂಚೂರು ಹಿಟ್ಟನ್ನಾಗಲಿ ಎತ್ತಿಟ್ಕೊಂಡು ಮಾಡಿ. ನಾನೀಗ ಹಿಟ್ಟನ್ನು ಸ್ವಲ್ಪ ಸ್ವಲ್ಪನೇ ಹಾಕ್ಕೊಂಡು ಮಿಕ್ಸ್ ಮಾಡ್ಕೋತಾ ಇದ್ದೀನಿ. ಯಾಕಂದರೆ ಒಂದೇ ಸಲ ಹಾಕ್ಬಿಟ್ರೆ ನಮಗೆ ಗಂಟಾಗುತ್ತೆ, ಅದು ಮೇನು. ಹಂಗಾಗಿ ಗಂಟು ಆಗಬಾರ್ದು, ಯಾವುದೇ ಕಾರಣಕ್ಕೂ ಗಂಟು ಆಗದೇ ಇರೋ ರೀತಿ ನೋಡ್ಕೋಬೇಕು. ನಾನಿಲ್ಲಿ ಕೂಡಿಸೋದಕ್ಕೆ ಮುದ್ದೆ ಕೋಲನ್ನ ಯೂಸ್ ಮಾಡ್ತಾಯಿದ್ದೀನಿ. ನಮ್ಮನೇಲಿ ಇದು ಹಳೆ ಮುದ್ದೆ ಕೋಲು, ತುಂಬ ಹಳೇದು, ನಮ್ಮ ತಾತನ ಕಾಲದ್ದಿದು. ನಾವು ಇದನ್ನು ಈಗಲೂ ಕೂಡ ಯೂಸ್ ಮಾಡ್ತೀವಿ. ನಮ್ಮ ತಾತ ಕಾಲದ್ದಂದರೆ ನಮ್ಮ ತಾತನಿಗೆ ಅವರು ತಂದೆ ಅವ್ರ ಕಾಲದ್ದಿದು, ತುಂಬ ಹಳೆ ಮುದ್ದೆ ಕೋಲು.
ಹಾಗಾಗಿ ಇದು ತುಂಬ ವೇಟ್ ಇದೆ, ಕೋಲು ಕೂಡ ತುಂಬ ವೇಟ್ ಇದೆ. ಆದರೂ ಏನೇನೋ ಪ್ರಯತ್ನ ಪಟ್ಬಿಟ್ಟು ಮಾಡ್ತಾಯಿದ್ದೀನಿ. ಅಮ್ಮಂಗೂ ಕೂಡ ಗೊತ್ತಿಲ್ಲ ಇವತ್ತು ನಾನು ಚಕ್ಲಿ ಮಾಡ್ತೀನಿ ಅನ್ನೋದು ಕೂಡ. ಅಮ್ಮಂಗೆ ಏನಾದ್ರು ಗೊತ್ತಾಯಿತು ಅಂದಿದ್ದರೆ ಅವರು ವ್ಯಾಪಾರಕ್ಕೆ ಹೋಗ್ತಾನೆ ಇರಲಿಲ್ಲ, ಮನೇಲೇ ಇರ್ತಾಯಿದ್ರು. ಇವಾಗ ಅಮ್ಮಂಗೆ ಗೊತ್ತಿಲ್ಲಲ್ಲ, ಹಾಗಾಗಿ ಹೇಳೋದು ಬೇಡ, ನಾನೇ ಒಂದು ಸಲ ಟ್ರೈ ಮಾಡೋಣ ಅಂತ ಹೇಳಿ ಟ್ರೈ ಮಾಡ್ತಾಯಿದ್ದೀನಿ. ನಾನಿಲ್ಲಿ ಪೂರ್ತಿಯಾಗಿ ಹಿಟ್ಟನ್ನು ಹಾಕ್ಕೊಂಡಿಲ್ಲ, ಯಾಕಂದರೆ ಸ್ವಲ್ಪ ಹಿಟ್ಟನ್ನು ನಾನು ಹೇಳಿದ್ನಲ್ವ, ಸ್ವಲ್ಪ ಏನೋ ತೆಳುವಾಯ್ತಂದರೆ ಮತ್ತೆ ಹಾಕ್ಕೊಳಕ್ಕೆ ಬರುತ್ತೆ. ಆಮೇಲೆ ಮತ್ತೆ ನಾನು ಸಂಡಿಗೆ ಮಾಡ್ಕೊಳ್ಳೋಣ ಅಂತ ಅಂದ್ಕೊಂಡಿದ್ದೀನಿ. ಹಾಗಾಗಿ ಚಕ್ಲಿಗೆ ಮಾತ್ರ ಎರಡು ಬೌಲಷ್ಟು ಇಟ್ಕೊ ಹಿಟ್ಟನ್ನು ತೊಗೊಂಡು ಇಟ್ಕೊಂಡು ಮಾಡ್ತಾಯಿದ್ದೀನಿ. ನನಗೇನೆಂದರೆ ಸ್ವಲ್ಪ ನನಗೆ ಮುದ್ದೆ ಮಾಡಿ ಮಾಡಿ ರೂಢಿಯಾಗಿತ್ತು, ಹಾಗಾಗಿ ಎಲ್ಲೂ ಗಂಟುಗಳಾಗದೇ ಇರೋ ರೀತಿ ಹಿಟ್ಟನ್ನು ನಾನು ಕೂಡಿಸ್ಕೊಂಡೆ. ಇವಾಗ ನೋಡಿ ಲಾಸ್ಟಲ್ಲಿ ಮಿಕ್ಕಿರೋಂಥ ಹಿಟ್ಟನ್ನು ಸ್ವಲ್ಪ ಹಾಕ್ಕೊಂಡು ಇವಾಗ ಕೂಡಿಸ್ತಾ ಇದ್ದೀನಿ. ಮೇನ್ ಇದೆ ನಮಗೆ. ಮತ್ತು ಇನ್ನೊಂದು ಏನಂದರೆ ಯಾರಾದರೂ ಒಬ್ರು ಸಪೋರ್ಟ್ ಇತ್ತು ಅಂದರೆ ನಮ್ಗೆ ನೀಟಾಗಿ ನಾವು ಇನ್ನೂ ಕ್ಲೀನಾಗಿ ಕೂಡಿಸ್ಕೋಬೋದು. ಇಲ್ಲಿ ಯಾರು ಸಪೋರ್ಟ್ ಇಲ್ದಂಗೆ ಒಬ್ಬರೇ ಕೂಡಿಸ್ಕೋಬೇಕಂದ್ರೆ ಸ್ವಲ್ಪ ನೋಡಿಕೊಂಡು ಜಾಗ್ರತೆಯಿಂದ ಕೂಡಿಸ್ಕೋಬೇಕು. ಇಲ್ಲಾಂದರೆ ನಾವು ಗ್ಯಾಸ್ ಮೇಲೆ ಇಕ್ಕಿರ್ತೀವಲ್ವ, ಆ ಗ್ಯಾಸ್ ಸ್ಟವ್ ಸ್ವಲ್ಪ ಇವಾಗ ಪಾತ್ರೆ ಸ್ಲಿಪ್ ಆಗೋವಂಥದ್ದು ಇರುತ್ತೆ, ಕಾಲು ಮೇಲೆ ಬಿದ್ದುಬಿಟ್ರೆ ಕಾಲು ತುಂಬ ಸುಟ್ಟೋಗುತ್ತೆ, ಯಾಕಂದ್ರೆ ತುಂಬ ಬಿಸಿ ಇರುತ್ತಲ್ವ. ಹಾಗಾಗಿ ನಾವು ಒಲೇಲಿ ಮಾಡೋಣ ಅಂತ ಅಂದ್ಕೊಂಡೆ, ಆದರೆ ಒಲೇಲಿ ಬೇಡ, ಫಸ್ಟ್ ಟೈಮ್ ಅಲ್ಲ, ಮತ್ತು ಸರಿ ಹೋಗುತ್ತೋ ಇಲ್ವೋ ಅಂತ ಹೇಳಿ ನಾನು ಪಾತ್ರೆಯಲ್ಲೇ ಗ್ಯಾಸ್ ಸ್ಟವ್ ಮೇಲೆ ಮಾಡಿಬಿಟ್ರಾಯ್ತು ಅಂತ ಹೇಳಿ ಗ್ಯಾಸ್ ಸ್ಟವ್ ಮೇಲೆ ಇಟ್ಕೊಂಡೆ. ಗ್ಯಾಸ್ನ ಈ ಥರ ಕೆಳಗಡೆ ಇಳಿಸ್ಕೊಂಡು ಮಾಡೋದು ತುಂಬ ಬೆಸ್ಟು. ನೀವು ಮೇಲ್ಗಡೆನೇ ಶೆಲ್ಫ್ ಮೇಲೆ ಇಟ್ಕೊಂಡು ಮಾಡ್ಕೋತೀನಿ ಅಂತ ಅಂದರೆ ಶೆಲ್ಫಲ್ಲಿ ನಮಗೆ ಕಲ್ಸೋದಕ್ಕಾಗಲ್ಲ, ಜಾಸ್ತಿ ಹಿಟ್ಟಾಯಿತು ಅಂದರೆ. ಸ್ವಲ್ಪ ಹಿಟ್ಟು ಅಂದರೆ ನಾವು ಅಲ್ಲೇ ಕಲಿಸ್ಬಿಡ್ಬೋದು. ನಾನಿಲ್ಲಿ ಜಾಸ್ತಿ ಕ್ವಾಂಟಿಟಿಲಿ ಮಾಡ್ತಾ ಇರೋದ್ರಿಂದ ಮೇಲ್ಗಡೆ ಇಟ್ಕೊಂಡು ಕಲಸೋದಕ್ಕೂ ಕೂಡ ನನಗೆ ಆಗಲ್ಲ. ಹಾಗಾಗಿ ನಾನು ಕೆಳಗಡೆನೇ ಇಟ್ಕೊಂಡು ಹಿಟ್ಟನ್ನು ಕಲಿಸ್ತಾ ಇದ್ದೀನಿ. ಮತ್ತು ನೋಡಿ ಇದನ್ನು ನೀಟಾಗಿ ಕಲಿಸ್ಕೋಬೇಕು. ಎಲ್ಲೆಲ್ಲಿ ಗಂಟಿದೆಯೋ ಅದೆಲ್ಲ ನೋಡಿಕೊಂಡು ಆ ಮುದ್ದೆ ಕೋಲಲ್ಲೇ ನೀಟಾಗಿ ಅದನ್ನ ತಿರುಗ್ತಾ ಬರಬೇಕು. ಆವಾಗ ಏನಾಗುತ್ತೆ ಅಂದರೆ ಆ ಗಂಟುಗಳೆಲ್ಲ ಒಡ್ಕೊಂಡು ಆ ಹಿಟ್ಟೊಳಗಡೆ ಮಿಕ್ಸ್ ಆಗಿಬಿಡುತ್ತೆ. ಹಂಗೆ ಇದು ಚೆನ್ನಾಗಿ ಬೇಯಬೇಕು. ಬೆಂದ ಮೇಲೇ ನಮಗೆ ಚಕ್ಲಿ ಅನ್ನೋದು ಚೆನ್ನಾಗಿ ಬರುತ್ತೆ, ಹಾಗೆ ಮುರಿದೋಗಲ್ಲ. ನಾವೇನು ಮಾಡ್ತೀವಂದರೆ ಚಕ್ಲಿ ಹಾಕಬೇಕಾದ್ರೆ ಹಾಕಿದಾದ್ಮೇಲೆ ಮುರಿದೋಗೋದು, ಇಲ್ಲಾಂದರೆ ನಾವು ಹಾಕಿರುವಂಥ ಡಿಸೈನ್ ನೀಟಾಗಿ ಬರೋಲ್ಲ, ಆ ಥರ ಆಗ್ತಾಯಿರುತ್ತೆ. ಮತ್ತು ಇನ್ನೊಂದು ಏನಂದರೆ ನೀವು ತುಂಬ ಗಟ್ಟಿಯಾಗಿ ಮಾಡ್ಕೊಳಕ್ಕೆ ಹೋಗಬೇಡಿ. ತುಂಬ ಗಟ್ಟಿಯಾಗಿ ಮಾಡ್ಕೊಂಡ್ರೆ ಏನಾಗುತ್ತಂದರೆ ನಾವು ಚಕ್ಲಿ ಒತ್ತುತ್ತಿರ್ತೀವಲ್ವ, ಫುಲ್ ಕೈಗಳೆಲ್ಲ ನೋವು ಬಂದುಬಿಡುತ್ತೆ. ಹಾಗಾಗಿ ಮೀಡಿಯಮಾಗಿ ಮಾಡ್ಕೊಳ್ಳಿ, ತುಂಬ ತೆಳುವೂ ಬೇಡ, ತುಂಬ ಗಟ್ಟಿನೂ ಬೇಡ. ಆ ಥರ ಮೀಡಿಯಮಾಗಿ ಮಾಡಿಕೊಂಡ್ರೆ ನಿಮಗೆ ಚಕ್ಲಿ ಒತ್ತೋದಕ್ಕೆ ಈಸಿ ಆಗುತ್ತೆ. ನಾನೇನು ಇಲ್ಲಿ ಮೆಷರ್ಮೆಂಟ್ ತೋರಿಸಿದ್ದೀನೋ ಅದೇ ಪ್ರಕಾರ ನೀವು ಮಾಡಿಕೊಂಡ್ರಿ ಅಂದರೆ ನಿಮಗೆಲ್ಲೂ ಕೂಡ ನಿಮಗೆ ತುಂಬ ಇದಾಯ್ತಪ್ಪ, ಗಂಟಾಯಿತು ಅಥವಾ ತುಂಬ ಗಟ್ಟಿಯಾಗಿದೆ, ಒತ್ತೋದಕ್ಕೆ ಪ್ರಾಬ್ಲಮ್ ಆಗ್ತಾಯಿದೆ ಅಂತಂದು ಎಲ್ಲೂ ಕೂಡ ಬರಲ್ಲ. ಕರೆಕ್ಟಾಗಿ ಅಳತೆನ ನೋಡ್ಕೊಂಡು ಹಾಕ್ಕೊಳ್ಳಿ. ಒಂದು ಕಪ್ಪು ಹಿಟ್ಟಿಗೆ ಎರಡೂವರೆ ಕಪ್ಪಷ್ಟು ನೀರು ಉಪಯೋಗಿಸ್ಬೇಕು. ಸೊ ಎರಡೂವರೆ ಕಪ್ಪಷ್ಟು ನೀರು ಉಪಯೋಗಿಸಿದ್ರೆ ಚೆನ್ನಾಗಿ ಬರುತ್ತೆ. ಕೆಲವೊಬ್ಬರು ಈ ನೀರು ಕುದಿಬೇಕಾದ್ರೆ ಸ್ವಲ್ಪ ಎಣ್ಣೆ ಹಾಕ್ತಾರೆ. ಎಣ್ಣೆ ಹಾಕ್ಬಿಟ್ರೆ ಏನಾಗುತ್ತೆ ಅಂದರೆ ತುಂಬ ದಿನ ಆಯಿತು ಅಂದರೆ ಎಣ್ಣೆ ವಾಸನೆ ಬರುತ್ತೆ ಅದು ಚಕ್ಲಿನ. ತುಂಬ ದಿವಸ ನಮಗೆ ತೆಗ್ದಿಡೋದಕ್ಕಾಗಲ್ಲ. ಹಾಗಾಗಿ ಎಣ್ಣೆ ಹಾಕ್ದೇ ಮಾಡಿ ತುಂಬ ಚೆನ್ನಾಗಿ ಬರುತ್ತೆ. ಮೇನು ನೀರು ಕುದಿಯೋ ಟೈಮಲ್ಲಿ ನೀವು ಹಿಟ್ಟನ್ನು ಹಾಕಿ ಸ್ವಲ್ಪ ಸ್ವಲ್ಪನೇ ಹಿಟ್ಟನ್ನು ಹಾಕಿ ಹಾಕಿ ಕುದಿಸ್ ಅಂದರೆ ಕಲಿಸ್ತಾ ಬನ್ನಿ, ಆವಾಗ ಗಂಟಾಗಲ್ಲ. ಹಾಗೆ ಯಾರಾದರೂ ಒಬ್ಬರು ಸಹಾಯ ತೊಗೊಂಡ್ರೆ ಇನ್ನೂ ಈಸಿ ಆಗುತ್ತೆ. ಅಕಸ್ಮಾತ್ ಯಾರೂ ಇಲ್ಲ ಅಂದರೆ ಏನೂ ಮಾಡೋದಕ್ಕಾಗಲ್ಲ, ನಾವೇ ಸ್ವಲ್ಪ ಸ್ವಲ್ಪ ಹಿಟ್ಟು ಹಾಕ್ಕೊಳೋದು, ಕ್ಲೀನಾಗಿ ಕೂಡಿಸ್ತಾ ಬಂದರೆ ಚೆನ್ನಾಗಾಗುತ್ತೆ. ಇವಾಗ ಅದನ್ನು ಸಿಮ್ಮಲ್ಲಿ ಇಟ್ಬಿಟ್ಟು ಸ್ವಲ್ಪ ಹೊತ್ತು ಅಳ್ಳೋದಕ್ಕೆ ಬಿಟ್ಟಿದ್ದೀನಿ. ಅಂದರೆ ಸ್ವಲ್ಪ ಅದರಲ್ಲೇ ಹಬೆಯಲ್ಲೇ ಬೆಂದ್ಕೊಳುತ್ತಲ್ಲ, ಆವಾಗ ಚೆನ್ನಾಗಿರುತ್ತೆ. ಇವಾಗ ಹಿಟ್ಟೆಲ್ಲ ರೆಡಿ ಆದಮೇಲೆ ನಾನು ಮತ್ತು ನಮ್ಮ ಮನೆಯವರಿಬ್ಬರು ಕೂಡ ಪಕ್ಕದ ಮನೆ ಅವರು ಮಳಿಗೆ ಇದೆಯಲ್ಲ ಅಲ್ಲಿ ಮೇಲ್ಗಡೆ ಬಂದಿದ್ದೀವಿ. ಬಂದು ಇವಾಗ ಎಲ್ಲ ಕ್ಲೀನ್ ಮಾಡಿಕೊಂಡು ಸೀರೆ ತೊಗೊಂಬಂದಿದ್ದೆ. ಸೀರೆ ಎಲ್ಲ ಹಾಕ್ಬಿಟ್ಟು ಎಲ್ಲ ರೆಡಿ ಮಾಡ್ಕೊಂಡಿದ್ದೀನಿ. ಭ್ರಮರ ಮತ್ತು ಅಜಯ್ ಇಬ್ಬರು ಕೂಡ ಕೆಳಗಡೆ ಇದ್ದಾರೆ, ಮನೆಯಲ್ಲಿದ್ದಾರೆ. ಅವರಿಗೆ ಟಿಫನನ್ನು ಹೋಟೆಲ್ನಿಂದಲೇ ತರಿಸ್ಕೊಟ್ವಿ ಇವತ್ತು. ಯಾಕಂದರೆ ಈ ಕೆಲಸ ಸ್ಟಾರ್ಟ್ ಮಾಡ್ಕೊಂಡಿರೋದ್ರಿಂದ ಮನೇಲಿ ಟಿಫನೂ ಇಲ್ಲ, ಏನೂ ಇಲ್ಲ. ಹಾಗಾಗಿ ಬೆಳಗ್ಗೆನೇ ಅವ್ರಿಗೆ ಟಿಫನನ್ನು ಹೊರಗಡೆ ಹೋಟೆಲಿಂದ ತರಿಸ್ಕೊಟ್ಟು ಅವ್ರಿಗೆ ಟಿಫನ್ ಮಾಡೋದಕ್ಕೆ ಹೇಳಿ ಅಲ್ಲಿ ಕೊಟ್ಬಿಟ್ಟು ಬಂದಿದ್ದೀವಿ. ನಾನು ನಮ್ಮ ಮನೆಯವ್ರ ಮೇಲ್ಗಡೆ ಬಂದಿರೋದ್ರಿಂದ ಸ್ವಲ್ಪ ಭಯ ಆಗ್ತಾಯಿದೆ ನನಗೆ. ಯಾಕಂದರೆ ಅವಳು ಭ್ರಮರ ಸುಮ್ಮನೆ ಇರೋಲ್ಲ, ಓಡಿ ಬರೋದು ಇಲ್ಲಾಂದರೆ ಮೇಲ್ಗಡೆ ಬಂದ್ಬಿಡೋದು ಹಂಗೆ ಮಾಡ್ತಾಳೆ. ಇಲ್ಲಿ ಸ್ಟೇರ್ ಕೇಸ್ ಮಾಡಿಸಿಲ್ಲ ಇನ್ನೂ, ಇದು ಬಿಲ್ಡಿಂಗ್ ಇನ್ನೂ ಕಟ್ತಾ ಇದ್ದಾರೆ. ಹಾಗಾಗಿ ಇಲ್ಲಿ ಸ್ಟೇರ್ ಕೇಸ್ ಇನ್ನೂ ಚೆನ್ನಾಗಿ ಮಾಡಿಸಿಲ್ಲ. ಇನ್ನೂ ಆ ಕಡೆ ಈ ಕಡೆ ಕಬ್ಬಣ ಎಲ್ಲ ಇರೋದ್ರಿಂದ ಸ್ವಲ್ಪ ಭಯ ಆಗ್ತಾಯಿತ್ತು. ಹಾಗಾಗಿ ಸ್ವಲ್ಪ ನೋಡೋದು ಎದ್ದೇಳೋದು ಹಿಂಗೆ ಇದನ್ನೇ ಮಾಡ್ತಾಯಿದ್ದೆ ನಾನು. ನಮ್ಮ ಮನೆಯವರು ಕೂಡ ಆದಷ್ಟು ಅವರು ಸ್ವಲ್ಪ ಚಕ್ಲಿ ಎಲ್ಲ ಒತ್ಕೊಟ್ಟು ಹೋದರು. ಯಾಕಂದರೆ ತುಂಬ ಇತ್ತು ಪಾತ್ರೆ ಒಳಗಡೆ. ಹಾಗಾಗಿ ಮತ್ತು ಬಿಸಿಲು ಫುಲ್ ಬಂದುಬಿಡ್ತು ಅಂದರೆ ಹಾಕೋದಕ್ಕೆ ಸಾಕಾಗಿಬಿಡುತ್ತೆ. ಹಾಗಾಗಿ ನಾವು ಹೆಂಗೆ ಎಷ್ಟೊತ್ತಿದ್ರೂ ಸ್ವಲ್ಪ ಬೆಳಗ್ಗೆನೇ ಒಂದು ಆರೂವರೆ ಏಳು ಗಂಟೆ ಹಂಗೆ ಹೋಗ್ಬಿಟ್ರೆ ನಾವು ಚಕ್ಲಿ ಎಲ್ಲ ಒತ್ಕೊಂಡು ಮತ್ತು ನಾವು ಕೆಳಗಡೆ ಇಳಿಯೋಷ್ಟ್ರಲ್ಲಿ ಒಂದು ಎಂಟು ಒಂಬತ್ತು ಹತ್ತು ಗಂಟೆ ಆಗೇ ಬಿಡುತ್ತೆ. ಹಾಗಾಗಿ ನಾವು ಆ ಟೈಮಲ್ಲಿ ಹೋದರೆ ಬೆಟರು. ನಾನು ಹೋಗಿದ್ದು ಟೈಮ್ ಬಂದುಬಿಟ್ಟು ಎಂಟೂವರೆ. ಸೊ ಎಂಟೂವರೆಗೆ ಹೋಗಿದ್ದು. ಯಾಕಂದರೆ ನಾನು ಚಕ್ಲಿ ಒತ್ತೋದು ಒಂದೇ ಇತ್ತು, ಹಾಗಾಗಿ ಇನ್ನೊಂದು ಚಕ್ಲಿ ಒತ್ತೋದು ನೋಡೋಣ, ಯಾರ ಹತ್ರಾದ್ರೂ ಕೇಳೋಣ ಅಂತ ಹೇಳ್ಬಿಟ್ಟು ಕೇಳೋದಕ್ಕಂತ ಹೋಗಿದ್ದೆ. ಹಂಗಾಗಿ ಸ್ವಲ್ಪ ಲೇಟಾಗೋಯಿತು ನನಗೆ. ಮತ್ತು ಏನು ಮಾಡೋದಕ್ಕಾಗಲ್ಲ, ಒಂದೇ ಇತ್ತಲ್ಲ ಅದರಲ್ಲೇ ಅಡ್ಜಸ್ಟ್ ಮಾಡ್ಕೊಂಡು ಒತ್ತಿದ್ರಾಯಿತು ಅಂತ ಹೇಳಿ ಒತ್ತುತ್ತಾ ಇದ್ವಿ. ಇಲ್ಲಿ ಏನಾಯಿತು ಅಂದರೆ ಸ್ಟಾರ್ಟಿಂಗಲ್ಲಿ ನಾನು ಕೆಳಗಡೆ ಇದು ಬರುತ್ತಲ್ವ, ಅದನ್ನು ನೀಟಾಗಿ ತಿರುವಿಲ್ಲ ತಿರುವಿಲ್ವಲ್ಲ, ಅದು ಒಂದೇ ಸಲ ಬಿಚ್ಕೊಂಡು ಬಿದ್ದು ಬಿದ್ದುಬಿಡ್ತು ಅದು ಹಿಟ್ಟು. ಆಮೇಲೆ ಮತ್ತೆ ಅದನ್ನು ತೆಗೆದ್ಬಿಟ್ಟು ಮತ್ತೆ ಇನ್ನೊಂದು ಸಲ ಫಿಲ್ ಮಾಡಿ ನೀಟಾಗಿ ಹಾಕ್ತಾ ಬಂದೆ. ನನಗೇನಾದರೂ ಸ್ಟಾರ್ಟಿಂಗ್ ಇದು ನನ್ನ ಫಸ್ಟ್ ಟೈಮಲ್ಲ, ನನಗೆ ರೌಂಡಕ್ಕೆ ಹಾಕೋದಕ್ಕೆ ಬರ್ತಾ ಇಲ್ಲ ನನಗೆ. ಆದ್ರೂ ಏನೋ ಒಂದು ಟ್ರೈ ಮಾಡ್ತಾಯಿದ್ದೀನಿ. ನಮ್ಮ ಮನೆಯವ್ರು ಹೇಳ್ತಾನೇ ಇದ್ದಾರೆ, ರೌಂಡಕ್ಕೆ ಹಾಕು, ಡಿಸೈನ್ ಅದು ಬರ್ತಾ ಇಲ್ಲ, ಹೆಂಗೆ ಬೇಕು ಹಂಗೆ ಹಾಕ್ತಿದ್ದೀಯಾ, ಒಣಗಲ್ಲ ನೋಡು ಅಂತ ಹೇಳ್ತಿದ್ದಾರೆ. ನಮ್ಮ ಮನೆಯವ್ರಿಗೆ ಇದೆಲ್ಲ ಗೊತ್ತು, ಅಂದರೆ ಅವ್ರ ಮನೇಲೆಲ್ಲ ಯಾವಾಗಲೂ ಪ್ರತಿ ವರ್ಷವೂ ಕೂಡ ಈ ಬೇಸಿಗೆ ಟೈಮಲ್ಲಿ ಈ ಥರ ಚಕ್ಲಿ, ಹಪ್ಪಳ, ಸಂಡಿಗೆ ಆ ಥರ ಎಲ್ಲ ಮಾಡ್ತಾರೆ ನಮ್ಮತ್ತೆ. ಹಾಗಾಗಿ ಅವ್ರಿಗೆ ಇದೆಲ್ಲ ಗೊತ್ತು ಹೇಗೆ ಮಾಡೋದು ಹೇಗಿಲ್ಲ ಅನ್ನೋದು. ಬಟ್ ನನಗೇನೆಂದರೆ ಇದು ಹಾಕೋದೇ ಬರಲ್ಲ ನನಗೆ ಈ ಥರ. ಯಾಕಂದರೆ ಫಸ್ಟ್ ಟೈಮ್ ಅಲ್ಲ, ನೋಡೋಣ ಟ್ರೈ ಮಾಡೋಣ ಅಂತ ಹೇಳ್ಬಿಟ್ಟು ಟ್ರೈ ಮಾಡಿದೆ. ಸ್ವಲ್ಪ ಚಕ್ಲಿಗಳು ಚೆನ್ನಾಗಿ ಬರಲಿಲ್ಲ, ರೌಂಡಿಗೆ ಬರಲಿಲ್ಲ. ಆದರೂ ನಮಗೇನಂದರೆ ಫಸ್ಟ್ ಟೈಮ್ ಅಲ್ಲ, ಇಷ್ಟಾದರೂ ಬಂದಿದೆ ಬಿಡು ಅಂತ ಹೇಳಿಬಿಟ್ಟು ಸುಮ್ಮನೆ ಹಾಕ್ತಾ ಹೋದೆ. ನಮ್ಮ ಮನೆಯವ್ರು ಆಯಿತು ನೀನು ಹೆಂಗಾದರೂ ಹಾಕೋ ಅಂತ ಹೇಳ್ಬಿಟ್ಟು ಅವರು ಕೂಡ ಸುಮ್ಮನಾದರು. ನನಗೇನು ಗೊತ್ತಾ, ನಾನು ಹಾಕೋದಕ್ಕೆ ಟ್ರೈ ಮಾಡ್ತೀನಿ, ಅವಾಗ ಯಾರಾದ್ರು ಇನ್ನೂ ಬಂದಿಲ್ಲ ಇನ್ನೂ ಬಂದಿಲ್ಲ ನೋಡು ನೀಟಾಗಿ ಬಂದಿಲ್ಲ ಅಂತ ಹೇಳಿಬಿಟ್ರೆ ನನಗೆ ಗಾಬರಿ ಆಗಿಬಿಡುತ್ತೆ, ಅದು ಬರೋದು ಕೂಡ ಬರೋಲ್ಲ ನೆಟ್ಟಗೆ. ಹಾಗಾಗಿ ಸ್ವಲ್ಪ ನಮ್ಮ ಮನೆಯವ್ರಿಗೆ ಇವಾಗ ಹಾಕ್ತೀನಿ, ನೀನು ಸುಮ್ಮನೆ ಇರು, ನನಗೇನು ಹೇಳಬೇಡ ನೀನು ಅಂತ ಹೇಳಿದ್ದಕ್ಕೆ ನಮ್ಮ ಮನೆಯವರು ಸುಮ್ಮನಾಗ್ಬಿಟ್ರು. ಅವರೊಂದು ಸ್ವಲ್ಪ ಹೊತ್ತು ಹಾಕೋದು, ನಾನೊಂದು ಸ್ವಲ್ಪ ಹೊತ್ತು ಹಾಕೋದು, ಈ ಥರ ಮಾಡ್ಕೊಂಡು ಸ್ವಲ್ಪ ಎಲ್ಲ ಇದು ಮಾಡ್ಕೊಂಡ್ವಿ. ಆಮೇಲೆ ನಮ್ಮ ಮನೆಯವ್ರನ್ನ ಕಳಿಸ್ಬಿಟ್ಟೆ ನಾನು. ಸರಿ ನೀವು ಹೋಗಿ, ನಾನು ಹಾಕ್ ಇದೆಲ್ಲ ಚಕ್ಲಿ ಎಲ್ಲ ಹಾಕ್ಬಿಟ್ಟು ನಾನು ಬರ್ತೀನಿ, ಯಾಕಂದರೆ ಮಕ್ಕಳನ್ನ ಇಬ್ಬರನ್ನೂ ಅಲ್ಲೇ ಬಿಟ್ಟು ಬಂದಿದ್ವಿ ಕೆಳಗಡೆ, ಮತ್ತು ತುಂಬ ತಲೆ ತರಲೆ ಕೆಲಸ ಮಾಡ್ತಾರೆ ಅಂತ ನಾನು ಹೇಳ್ದೆ. ಬಟ್ ಅವರು ತುಂಬ ಒಳ್ಳೆ ಕೆಲಸಗಳು ಮಾಡಿದ್ದಾರೆ ನನ್ನ ಮಕ್ಕಳು. ಯಾಕಂದರೆ ನನಗೆ ಅಲ್ಲಿ ಬೀದಿಲಿರೋರೆಲ್ಲ ಹೇಳ್ತಾಯಿದ್ರು, ನಿನ್ನ ಮಕ್ಕಳು ನೋಡು ಇವತ್ತೆಷ್ಟು ಹೆಲ್ಪ್ ಮಾಡಿದ್ದಾರೆ ನಿನಗೆ ಅಂತ ಹೇಳಿ. ಏನಂದರೆ ಅವರು ತಿಂದಿರೋ ಪ್ಲೇಟೆಲ್ಲ ಇತ್ತಲ್ಲ, ಟಿಫನ್ ಮಾಡಿರೋಂಥ ಪ್ಲೇಟ್ಸು, ಅದೆಲ್ಲ ತೊಗೊಂಡೋಗಿ ಇಬ್ಬರು ಕೂತ್ಕೊಂಡು ವಾಶ್ ಮಾಡಿ, ಆಮೇಲೆ ಅವರು ಸ್ನಾನ ಮಾಡಿಕೊಂಡು ಬಟ್ಟೆ ಎಲ್ಲ ಚೇಂಜ್ ಮಾಡಿಕೊಂಡು ಆ ಬಟ್ಟೆ ಎಲ್ಲ ಒಗ್ದಾಕಿ, ಮತ್ತು ನೀರೆಲ್ಲ ಹೊರಗಡೆ ಎಲ್ಲ ತುಂಬಿಸಿದ್ದಾರೆ. ಸಣ್ಣ ಸಣ್ಣ ಕೊಡಪಾನ ಇದ್ದಾವೆ ನಮ್ಮ ಮನೇಲಿ, ಆ ಕೊಡಪಾನ ತೊಗೊಂಬಂದ್ಬಿಟ್ಟು ಹೊರಗಡೆ ಎಲ್ಲ ನೀರು ತುಂಬಿಸಿ, ಮತ್ತು ಬಾತ್ರೂಮಲ್ಲಿ ಅಲ್ಲೆಲ್ಲ ನೀರೆಲ್ಲ ಹಾಕ್ಬಿಟ್ಟು ಎಲ್ಲ ಚೆನ್ನಾಗಿ ಮನೆಯೆಲ್ಲ ಕ್ಲೀನ್ ಮಾಡಿ ಎಲ್ಲ ಇಟ್ಕೊಂಡಿದ್ದಾರೆ. ನಾನು ಬಂದು ನೋಡಿದರೆ ಫುಲ್ ಶಾಕು ನನಗೂ ನಮ್ಮ ಮನೆಯವ್ರಿಗೂ, ಏನಪ್ಪ ಹಿಂಗೆ ಅಂತ. ನಮ್ಮ ಮನೆಯವ್ರು ಕೂಡ ಬಂದು ಫಸ್ಟ್ ನಮ್ಮ ಮನೆಯವರು ಫಸ್ಟು ಕೆಳಗಡೆ ಹೋಗಿದ್ದಲ್ಲ, ಅವರು ಬಂದು ಹೇಳಿದರು, ನೋಡು ಮಕ್ಕಳು ಅದೆಲ್ಲ ನೀಟ್ ಮಾ ನೀಟಾಗೆಲ್ಲ ಇಟ್ಕೊಂಡು ಈ ಥರ ಎಲ್ಲ ಮಾಡಿದ್ದಾರೆ, ನಾನು ಕೆಳಗಡೆ ಹೋಗೋಷ್ಟ್ರಲ್ಲಿ ಅಂತ ಅಂದರು. ಮನೆಗೆ ಹೋಗಿ ನೋಡಿದರೆ ನಿಜವಾಗ್ಲೂ ಹಂಗೆ ಇಟ್ಕೊಂಡಿದ್ರು ನನ್ನ ಮಕ್ಕಳು. ನಾನೇನೋ ಅಂದ್ಕೊಂಡೆ, ಬಟ್ ಅವರು ಓಕೆ ಪರವಾಗಿಲ್ಲ, ಅವ್ರಿಗೂ ಕೂಡ ಸ್ವಲ್ಪ ಜವಾಬ್ದಾರಿ ಅನ್ನೋದು ಈಗೀಗ ಬರ್ತಾಯಿದೆ ಅಂತ ಅಂದ್ಕೊಂಡು ಸುಮ್ಮನಾದೆ. ನಿಜವಾಗ್ಲೂ ಇಬ್ಬರು ಕೂಡ ತುಂಬಾ ಹೆಲ್ಪ್ ಮಾಡ್ತಾರೆ. ಅವ್ರು ಚಿಕ್ಕವರಿದ್ದಾರೆ ಅಂದ್ರೂ ಕೂಡ ನಾನು ಏನಾದರೂ ಹುಷಾರಿಲ್ಲ ಅಂದರೆ ತುಂಬ ಹೆಲ್ಪ್ ಮಾಡ್ತಾರೆ. ಅದೊಂದು ರೀತಿ ಖುಷಿಯಾಗುತ್ತೆ ನನಗೆ. ಆಮೇಲೆ ಇಲ್ಲಿ ನೋಡಿ ನಮ್ಮ ಮನೆಯವರು ಚಕ್ಲಿ ಹಾಕ್ತಾ ಇದ್ದಾರೆ. ಅವ್ರು ಹಾಕ್ತಾ ಇರೋದು ಕರೆಕ್ಟಾಗಿ ಬರ್ತಾಯಿದೆ, ಬಟ್ ನನಗೆ ಆ ಥರ ಹಾಕೋದಕ್ಕೆ ಬರ್ತಾಯಿಲ್ಲ. ನಮ್ಮ ಮನೆಯವ್ರಿಗೆ ಏನಂದರೆ ಅವ್ರು ಹಾಕೋದು ನಿಧಾನ ನಿಧಾನ ಆದರೂ ಕೂಡ ಪರ್ಫೆಕ್ಟಾಗಿ ರೌಂಡ್ ಶೇಪಲ್ಲಿ ಹಾಕ್ತಾರೆ. ಬಟ್ ನಾನು ಫಾಸ್ಟಾಗಿ ಹಾಕ್ತಾ ಹೋಗ್ತೀನಿ. ನನಗಿದು ನಿಧಾನಕ್ಕೆ ಹಾಕ್ತಾ ಇರೋದ್ರಿಂದ ಅಯ್ಯೋ ಸಾಕ್ತಾ ಇಲ್ಲ, ಬಿಸಿಲು ಜಾಸ್ತಿ ಬಂದುಬಿಡ್ತು ಅಂದರೆ ನಮಗೆ ಕೂರೋದಕ್ಕೂ ಕೂಡ ಆಗಲ್ಲ. ಇಲ್ಲಿ ಇವ್ರು ನೋಡಿದರೆ ಇಷ್ಟು ನಿಧಾನಕ್ಕೆ ರೌಂಡಿಗೆ ಹಾಕ್ಕೊಂತ ಕೂತಿದ್ದಾರಲ್ಲ ಅಂತ ನನಗೆ. ಬಟ್ ಅವ್ರದ್ದೇನೆಂದರೆ ಯಾವುದೇ ಕೆಲಸ ಮಾಡಿದರೂ ಕೂಡ ಪರ್ಫೆಕ್ಟಾಗಿರಬೇಕು, ಕರೆಕ್ಟಾಗಿ ಆಗಿರಬೇಕು, ಇಲ್ಲ ಅಂದರೆ ಅವ್ರಿಗೆ ಅದು ಇಷ್ಟ ಆಗಲ್ಲ. ಹಾಗಾಗಿ ಅವರು ಹಾಕಿದರು. ಆಮೇಲೆ ಸ್ವಲ್ಪ ಹೊತ್ತಾದಮೇಲೆ ನಮ್ಮ ಮನೆಯವ್ರನ್ನ ಕಳಿಸ್ಬಿಟ್ಟು ನಾನೇ ಹಾಕ್ಕೊಂಡು ಎಲ್ಲದನ್ನು ಕೂಡ ಈ ಥರ ಫಸ್ಟ್ ಟೈಮ್ ಟ್ರೈ ಮಾಡಿದೆ. ನಂತರ ಈ ವರ್ಷ ಯಾರ್ಯಾರೆಲ್ಲ ಫಸ್ಟ್ ಟೈಮ್ ಟ್ರೈ ಮಾಡಿದ್ರೆ ದಯವಿಟ್ಟು ಕಾಮೆಂಟ್ ಮಾಡಿ ತಿಳಿಸಿ, ಓಕೆನಾ? ಹಾಗೆ ಇನ್ನೂ ಯಾರು ಟ್ರೈ ಮಾಡಬೇಕಂತ ಇದ್ದರೆ ಅವರು ಕೂಡ ಕಾಮೆಂಟ್ ಮಾಡಿ ತಿಳಿಸಿ. ಅಕಸ್ಮಾತ್ ನಾನು ಮಾಡಿದ್ರಲ್ಲಿ ಏನಾದ್ರು ಒಂದು ಸ್ವಲ್ಪ ಮಿಸ್ಟೇಕ್ ಇದ್ದರೂ ಕೂಡ ನನಗೆ ತಪ್ಪದೇ ಹೇಳಿ, ಆಯಿತಾ? ಹಾಗೆ ಒಂದು ಲೈಕ್ ಕೊಡೋದನ್ನು ಮರಿಬೇಡಿ, ಯಾಕಂದ್ರೆ ತುಂಬ ಜನ ವೀಡಿಯೋಸ್ ನೋಡ್ತೀರ, ಲೈಕ್ ಕೊಡೋಲ್ಲ. ಲೈಕ್ ಕೊಡದೇ ಇದ್ದರೆ ನನ್ನ ವೀಡಿಯೋಸ್ ಮುಂದಕ್ಕೆ ಹೋಗಲ್ಲ, ಹಾಗೆ ನನಗೂ ಕೂಡ ಮೋಟಿವೇಶನ್ ಅನ್ನು ಸಿಗಲ್ಲ. ಹಾಗಾಗಿ ದಯವಿಟ್ಟು ಒಂದು ಲೈಕ್ ಕೊಡಿ. ಹಾಗೆ ನಿಮ್ಗೆ ಏನು ಅನಿಸ್ತಂತನೂ ಕೂಡ ಕಾಮೆಂಟ್ ಮಾಡಿ ತಿಳಿಸಿ. ಇಲ್ಲಿ ನೋಡಿ ನಮ್ಮ ಮನೆಯವ್ರು ಎಷ್ಟು ಚೆನ್ನಾಗಿ ಹಾಕ್ತಾ ಇದ್ದಾರಲ್ವ ಚಕ್ಲಿನ, ಅವರೇ ಪರ್ಫೆಕ್ಟಾಗಿ ಹಾಕೋದು, ನನಗೆ ಹಾಕೋದಕ್ಕೆ ಅಷ್ಟೊಂದು ಬರಲ್ಲ. ಆದಷ್ಟು ಎಷ್ಟಾಗುತ್ತೋ ಅಷ್ಟು ವೀಡಿಯೋನ ಮಾಡಿಕೊಂಡೆ. ಪೂರ್ತಿಯಾಗಿ ಏನು ರೆಸಿಪಿ ವೀಡಿಯೋಸ್ನ ತೋರಿಸಲಿಲ್ಲ. ಈ ಸಲ ಕರೆಕ್ಟಾಗಿ ಬಂತಲ್ಲ, ನೆಕ್ಸ್ಟು ತೋರಿಸ್ತೀನಿ, ಓಕೆನಾ? ಸೊ ಇಷ್ಟೊತ್ತು ನನ್ನ ವಿಡಿಯೋನ ನನಗೋಸ್ಕರ, ನನ್ನ ಫ್ಯಾಮ್ಲಿಗೋಸ್ಕರ ನೋಡಿದ್ದಕ್ಕೆ ತುಂಬ ತುಂಬ thanks. ಎಲ್ರಿಗೂ ಕೂಡ ತುಂಬ ಧನ್ಯವಾದಗಳು. ಫೈನಲಿ ಇನ್ನೇನು ಸ್ವಲ್ಪ ಇದೆ, ಇದೆಲ್ಲ ಮುಗಿಸ್ಕೊಂಡು ಕೆಳಗಡೆ ಹೋದರೆ ಮುಗೀತು. ಈ ವಿಡಿಯೋ ಬಂದುಬಿಟ್ಟು ಒಂದು ಎರಡು ದಿನ ಏನೋ ಮೂರು ದಿನದ ಹಿಂದ್ಗಡೆ ಇರೋ ವಿಡಿಯೋ. ಸೊ ಇವತ್ತು ಅಪ್ಲೋಡ್ ಮಾಡ್ತಾಯಿದ್ದೀನಿ, ಇವತ್ತೇ ವಾಟ್ಸಪ್ ಕೊಟ್ಬಿಟ್ಟು ಇವತ್ತೇ ಅಪ್ಲೋಡ್ ಮಾಡ್ತಾಯಿದ್ದೀನಿ. ಎಲ್ಲ ಯಾರ್ಯಾರು ನೋಡಿದರೆ ಅವ್ರಿಗೆಲ್ರಿಗೂ ಕೂಡ ತುಂಬ ತುಂಬ thanks, ಓಕೆನಾ? ಬಾಯ್.